ಜಾಫರಾಬಾದಿ ಬ್ರೀಡ್ ಅಂದ್ಬಿಟ್ಟು ಇದು. ಇದಕ್ಕೆ ಈಗ ವಯಸ್ಸು ಬಂದು 15 ವರ್ಷ ವಯಸ್ಸಾಗಿದೆಯಮ್ಮ ಈಗ.
ಹಾಂ ಸರ್.
400 ಮಕ್ಕಳ ತಂದೆ ಆಗಿದ್ದಾನೆ ಇವನು. ಚಿಕ್ಕ ಮಗು, 6 ತಿಂಗಳು ವರ್ಷದ ಮಗು ಹೋದ್ರೂ ಏನು ಮಾಡಲ್ಲ. ಅಷ್ಟು ಒಂದು ಸಾಧು ಪ್ರಾಣಿ ನಮ್ಮ ಇದು.
ಓಕೆ.
ಇದು ಬಂದು ನಮ್ಮ ಹತ್ರ ಬಂದ್ಬಿಟ್ಟು 10 ವರ್ಷ ಆಗಿದೆ.
ಓಕೆ.
ಇದನ್ನ ನಮ್ಮ RSS ಅವ್ರು ಬಂದು ಕೇಳಿದ್ರು, ಏನ್ ಹೆಸರು ಇಕ್ಕಿದ್ದೀರಾ ಅಂದ್ರು. ಸರ್, ಇನ್ನು ಏನ್ ಹೆಸರು ಇಕ್ಕಿಲ್ಲ ನಾವು ಅಂದ್ವಿ. ಎಲ್ಲಿಂದ ತಂದ್ರಿ ಅಂದ್ರು. ಗುಜರಾತ್ ಅಂದ್ವಿ. ಗುಜರಾತ್ ಅಂದ ಮೇಲೆ ಸೋಮನಾಥ ಸ್ವಾಮಿ ದೇವಸ್ಥಾನ ಹೆಸರುವಾಸಿ ಅಂತ ಅಲ್ಲಿ. ಅದಕ್ಕೆ ಸೋಮನಾಥ ಅಂದ್ಬಿಟ್ಟು 3 ಸಾರಿ ಕಿವಿಯಲ್ಲಿ ಕೂಗಿದ್ರು. ಸೋಮನಾಥ್ ಅಂದ್ರೆ ಸಾಕು, ಎಷ್ಟು ಚೆನ್ನಾಗಿ ಇದು ಕೊಡ್ತದೆ ಗೊತ್ತದು, ರೆಸ್ಪಾನ್ಸ್ ಕೊಡ್ತದೆ. ತುಂಬಾ ಇದು ಸಾಧು ಗುಣ ಬಹಳ. ನಮ್ಗೆ ಯಾವುದೋ ದೇವರು ಕೊಟ್ಟಿದ್ದು ವರ ಅನ್ನಿಸ್ತದೆ ಇದು. ಜಾಫರಾಬಾದಿ ಬ್ರೀಡ್ ಅಂದ್ಬಿಟ್ಟು ಇದು. ಇದಕ್ಕೆ ಈಗ ವಯಸ್ಸು ಬಂದು 15 ವರ್ಷ ವಯಸ್ಸಾಗಿದೆಯಮ್ಮ ಈಗ.
ಹಾಂ ಸರ್.
400 ಮಕ್ಕಳ ತಂದೆ ಆಗಿದ್ದಾನೆ ಇವನು. ಚಿಕ್ಕ ಮಗು, 6 ತಿಂಗಳು ವರ್ಷದ ಮಗು ಹೋದ್ರೂ ಏನು ಮಾಡಲ್ಲ. ಅಷ್ಟು ಒಂದು ಸಾಧು ಪ್ರಾಣಿ ನಮ್ಮ ಇದು.
ಓಕೆ.
ಇದು ಬಂದು ನಮ್ಮ ಹತ್ರ ಬಂದ್ಬಿಟ್ಟು 10 ವರ್ಷ ಆಗಿದೆ.
ಓಕೆ.
ಇದನ್ನ ನಮ್ಮ RSS ಅವ್ರು ಬಂದು ಕೇಳಿದ್ರು, ಏನ್ ಹೆಸರು ಇಕ್ಕಿದ್ದೀರಾ ಅಂದ್ರು. ಸರ್, ಇನ್ನು ಏನ್ ಹೆಸರು ಇಕ್ಕಿಲ್ಲ ನಾವು ಅಂದ್ವಿ. ಎಲ್ಲಿಂದ ತಂದ್ರಿ ಅಂದ್ರು. ಗುಜರಾತ್ ಅಂದ್ವಿ. ಗುಜರಾತ್ ಅಂದ ಮೇಲೆ ಸೋಮನಾಥ ಸ್ವಾಮಿ ದೇವಸ್ಥಾನ ಹೆಸರುವಾಸಿ ಅಂತ ಅಲ್ಲಿ. ಅದಕ್ಕೆ ಸೋಮನಾಥ ಅಂದ್ಬಿಟ್ಟು 3 ಸಾರಿ ಕಿವಿಯಲ್ಲಿ ಕೂಗಿದ್ರು. ಸೋಮನಾಥ್ ಅಂದ್ರೆ ಸಾಕು, ಎಷ್ಟು ಚೆನ್ನಾಗಿ ಇದು ಕೊಡ್ತದೆ ಗೊತ್ತದು, ರೆಸ್ಪಾನ್ಸ್ ಕೊಡ್ತದೆ. ತುಂಬಾ ಇದು ಸಾಧು ಗುಣ ಬಹಳ. ನಮ್ಗೆ ಯಾವುದೋ ದೇವರು ಕೊಟ್ಟಿದ್ದು ವರ ಅನ್ನಿಸ್ತದೆ ಇದು.